ಕಾಪು ಶ್ರೀ ಮೂರನೇ ಮಾರಿಯಮ್ಮ ದೇವಿಯ ಗದ್ದುಗೆ ಸ್ಥಾಪನೆಗೊಂಡು 100 ವರ್ಷಗಳು ಪೂರ್ಣಗೊಂಡ ಸ್ಮರಣೆಗಾಗಿ ಸಮರ್ಪಿಸಲು ಉದ್ದೇಶಿಸಿರುವ ನೂತನ ರಜತ ಗದ್ದುಗೆ ನಿರ್ಮಾಣ ಪೂರ್ವಭಾವಿ ಪ್ರಾಯಶ್ಚಿತ್ತ ಧಾರ್ಮಿಕ ಕಾರ್ಯಕ್ರಮದ ಅಂಗವಾಗಿ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿ ಮುಷ್ಟಿಕಾಣಿಕೆ ಸಮರ್ಪಿಸಲಾಯಿತು. ದೇವಿಗೆ ರಜತ ಗದ್ದುಗೆ ಸಮರ್ಪಣಾ ಪೂರ್ವಭಾವಿಯಾಗಿ ದೇವಸ್ಥಾನ ತಂತ್ರಿಗಳಾದ ವೇದಮೂರ್ತಿ ಅನಂತರಾಮ ತಂತ್ರಿ ಮತ್ತು ಜ್ಯೋತಿಷ್ಯ ವಿದ್ವಾನ್ ಕೆಪಿ ಶ್ರೀನಿವಾಸ್ ತಂತ್ರಿ ಮಡಂಬು ಇವರ ನೇತೃತ್ವದಲ್ಲಿ ಮುಷ್ಟಿಕಾಣಿಕೆ ಸಮರ್ಪಣಾ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಿದವು. ಮೂರನೇ ಮಾರಿಯಮ್ಮ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಮನೋಹರ್ ಎಸ್ ಶೆಟ್ಟಿ, ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷ ಶಶಿಧರ್ ಶೆಟ್ಟಿ ಎರ್ಮಾಳು, ಜೀರ್ಣೋದ್ಧಾರ ಸಮಿತಿ ಕಾರ್ಯದರ್ಶಿ ಶ್ರೀಕರ ಶೆಟ್ಟಿ ಕಲ್ಯಾ ಮೊದಲಾದವರು ಉಪಸ್ಥಿತರಿದ್ದರು.
ಶ್ರೀ ಮಾರಿ ಸ್ವರೂಪಿಣಿ ದುರ್ಗೀಂ ಲಕ್ಷ್ಮೀಂ ಜಾತವೇದೋ ಮಹಾವಹ ತಾಂ ಮಹಾವಹ ಜಾತವೇದೋ ಲಕ್ಷ್ಮೀರಮನಪಗಾಮಿನೀಂ ಯಸ್ಯಾಂ ಹಿರಣ್ಯಂ ಪ್ರಭೂತಂ ಗಾವೋ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಸಲಕ್ಷ್ಮೀ ಗಂಭೀರಾ ವರ್ತನಾಭಿರ್ತನವರನಮಿತ ನಾರಾಯಣಾಯ ನಮಃ. ಎಲ್ಲ ಕೆಲಸಗಳು ನಿರ್ವಿಘ್ನತೆಯಲ್ಲಿ ಆಗಬೇಕು. ಏನೆಲ್ಲ ನಮ್ಮದಾದಂತಹ ದುರಿತ ದೋಷಗಳಿದ್ದರೆ ಅದೆಲ್ಲ ಪರಿಹಾರ ಆಗಿ ನಮ್ಮ ಕೈಯಿಂದ ತಾಯಿ ಸೇವೆ ತಗೊಳ್ಬೇಕು ಎನ್ನುವಂತಹ ಉದ್ದೇಶಕ್ಕೆ ಪುನಃ ಅರ್ಪಿಸುವಂಥದ್ದು ಕೆರೆಯ ನೀರನ್ನು ಕೆರೆಗೆ.
ಮುಂದೆ ದುಡ್ಡುಳ್ಳ ಮಲ್ದಿರು. ಅಂಚೆ ಈ ಕೆಲಸಕ್ಕೆ ಎಂಕ್ಲೆಗ್ 100 ಕೆಜಿ ಮುಟ್ಟ ಬೊಲ್ಲಿ ಬೋರ್ಡ್ ಹಾಕೊಂಡು. ಸೊ ಅಂಚ ದುಪ್ಪುನಾಗ ಇದ ಮುಟ್ಟನೆ ಕೆಲವು ಜನ ಪ್ರಾಮಿಸ್ ಮಲ್ದಿನೇ ಸುಮಾರು ಉಂಡು. ಅಂಚ ನನಲ ಭಕ್ತರು ಬರುವೇರು, ನನಲ ಕೊರುವೇರು, ದೇವರನ ಆಶೀರ್ವಾದ ಅಗ್ಲಿಗ್ಲ ಬರು. ಅಂಚ ದುಪ್ಪುನಾಗ ಈ ಒಂದು ಕೆಲಸನು ಎಡ್ಡೆ ರೀತಿಯಲ್ಲಿ ಮಲ್ತದ್ದು ಮಾತ್ರೆಗ್ಲ ಇಡೀ ಊರುಗ್ಲ ಒಂಜಿ ಆಶೀರ್ವಾದ. ದೂರ ದೂರ ಓಲೋಲ್ ಪರವರೋಡು ಓಲ್ ಉಲ್ಲೇರು, ಮೂಜಿನ ಮಾರಿಯಮ್ಮನ ಮೊಗಲ್ ಭಕ್ತರು ಉಲ್ಲೇರು.